ಡಿ ಕೆ she ಅವರ ವಿರುದ್ಧ.
ಅಲ್ಲ, ಡಿ ಕೆ she ಅವರು ಆ ಥರ ಕರೆದಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಏನು RSS ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಒಂದು ಸಂಘನ, ಮಹಾತ್ಮ ಗಾಂಧಿಯನ್ನು ಕೊಂದಂಥ ಒಂದು ಸಂಘ, ಇಡೀ ದೇಶದಲ್ಲಿ ಕೋಮು ಗಲಭೆಯನ್ನು ಅಡಿಸು ಅಡಿಸ್ತಾ ಇರುವಂಥ ಒಂದು ಸಂಸ್ಥೆ ಅದು. ಆ ಸಂಸ್ಥೆಯನ್ನು ಬ್ಯಾನ್ ಮಾಡುವಂಥ ಕೆಲಸವನ್ನು ಅಷ್ಟೊತ್ತಿಗಾಗಲೇ Congress ಪಕ್ಷ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ನಮ್ಮ ಸರ್ಕಾರ ಏನಾದರೂ ಮುಂದಕ್ಕೆ ಬಂದರೆ ನೂರಕ್ಕೂ ನೂರಷ್ಟು RSS ನ ಬ್ಯಾನ್ ಮಾಡಿದ್ರೆ ಮಾತ್ರ ನಮ್ಮ ದೇಶದಲ್ಲಿ ಶಾಂತಿಯಾಗಿ ಪ್ರತಿಯೊಬ್ಬರು ಬಾಳ್ವೆ ಮಾಡುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಇಡೀ ದೇಶನ ಒಡೆದು ಚಿಂದ್ರಿ ಒಡೆಸಿ ಮತ್ತು ಬ ಗೆಲ್ಲುವಂಥದ್ದೇ ಭಾಳ ಪ್ರಮುಖವಾದಂಥ ಧ್ಯೇಯವನ್ನು ಇಟ್ಕೊಂಡು ಚುನಾವಣೆಗಳನ್ನು ವೋಟ್ ಚೋರಿ ಮೂಲಕ ಗೆಲ್ಲುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದೇ R S S. R S S ಒಬ್ಬ ಒಬ್ಬ ಚಡ್ಡಿನೋ ಮತ್ತು ತಲೆ ಟೋಪಿ ಹಾಕಿರುವಂಥ ವ್ಯಕ್ತಿನ ಕರಿ ಟೋಪಿ ಇನ್ನೊಬ್ಬ ಕಳ್ಳ ಅಂತ ಕರೆದ್ರು ನಾನು ಒಪ್ಕೋತೀನಿ. ನಾನು ಅವ್ರನ್ನ ಅಂಥವ್ರನ್ನ ಕಳ್ಳರು ಅಂತ ಕರೆದ್ರು ನಾವು ಒಪ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಡೀ ದೇಶನ ಹಾಳು ಮಾಡ್ತಾ ಇರುವಂಥವ್ರೇ ಈ RSS ನವರು. ಅದನ್ನೇ ರಾಹುಲ್ ಗಾಂಧಿ ಅವರು ದಿನ ನಿರಂತರವಾಗಿ RSS ಈ ದೇಶದಲ್ಲಿ ತೊಲಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೇಳ್ತಾ ಇರುವಂಥದ್ದಕ್ಕೆ ನಮ್ಮ ಅಪ್ರಿಷಿಯೇಷನ್ ಇದೆ. The D K Shivakumar ಅವರು ಆ ಥರ ಏನಾದರೂ ಕರೆದಿದ್ರೆ ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ವೈಯಕ್ತಿಕವಾಗಿ.
ಬಟ್ ಡಿ ಕೆ ಶಿವಕುಮಾರ್ ಅವರೇ.